ಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಕೆ ಎಂ ಎಸ್ ಸ್ಕೂಲ್, ಸಂಕೇಶ್ವರ್. ನಾನು ಕಿತ್ತೂರಾಣಿ ಚೆನ್ನಮ್ಮ. ಕಪ್ಪ ಬೇಕ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ನಾವು ಕಪ್ಪ? ಆ, ನೀವೇನು ನಮ್ಮ ಅಕ್ಕ ತಂಗಂದಿರ, ಅಣ್ಣ ತಮ್ಮಂದಿರ, ನಿಮಗೇಕೆ ಕೊಡಬೇಕು ನಾವು ಕಪ್ಪ? ಕಿತ್ತೂರವೇ ನನ್ನ ಪ್ರಾಣ, ಕಿತ್ತೂರವೇ ನನ್ನ ಮಾನ, ಕಿತ್ತೂರವೇ ಎಂದೆಂದಿಗೂ ಬಿಡಲಾರೆನು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಋಣ ಇಲ್ಲದೆ ಇದ್ರೆ ಏನೂ ಮಾಡೋದಕ್ಕಾಗದ. ಪೂರ್ವದಿಂದ ಜನ್ಮದ ಋಣಾನುಬಂಧ ಇವತ್ತಿನ ದಿನ ಕಳೀತಾ ಇದೆ. ಈ ಮಗುವನ್ನ ಸತ್ಕರಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷರು ಎಲ್ಲರೂ, ರಾಜ್ಯಾಧ್ಯಕ್ಷ ಆದಿಯಾಗಿ ಎಲ್ಲರೂ ಕೂಡ ವೇದಿಕೆ ಈ ಒಂದು ಸಂದರ್ಭ ಇದ್ದಾರೆ. ನಮ್ಮ ಒಂದು ವೇದಿಕೆಯ ಮೇಲೆ ತಾಯಿ ಚೆನ್ನಮ್ಮನನ್ನ ಮತ್ತೊಂದು ಸಾರಿ ಸ್ಮರಿಸಿದ್ದಕ್ಕೆ ಆ ಒಂದು ಮಗುವನ್ನು ಕೂಡ ಈ ಒಂದು
Tej Prabhu ನ್ಯೂಸ್ಗೆ ಸ್ವಾಗತ. ಸುಪ್ರಸಿದ್ಧ ಶಂಕರಲಿಂಗ ರಥೋತ್ಸವ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕರ್ನಾಟಕ ನವನಿರ್ಮಾಣ ವೇದಿಕೆಯ ವತಿಯಿಂದ ಭವ್ಯ ಆರ್ಕೆಸ್ಟ್ರಾ ಕಾರ್ಯಕ್ರಮ ಜರುಗಿತು. ಈ ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ಕರ್ನಾಟಕ ರೈತ ಸಂಘದ ಮತ್ತು ಹಸಿರು ಸೇನೆಯ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಹಾಗೂ ಅನೇಕ ಗಣ್ಯಮಾನ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಭಾಷಣ ಮಾಡಿ ಕನ್ನಡ ನಾಡು ನುಡಿ ಬಗ್ಗೆ ಮತ್ತು ಜಾತ್ರೋತ್ಸವದ ಬಗ್ಗೆ, ರೈತರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಸಾದರಪಡಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕರ್ನಾಟಕ ನವನಿರ್ಮಾಣ ವೇದಿಕೆಯ ಜಿಲ್ಲಾಧ್ಯಕ್ಷರು ಶಿವಾನಂದ ಸಮಕನವರ್ ಹಾಗೂ ಅಧ್ಯಕ್ಷರಾದಂತಹ ಸುಧೀರ್ಗೌಡ ಪಾಟೀಲ್ ಇವರ ಪ್ರಯತ್ನ ವಿಶೇಷವಾಗಿತ್ತು. ಈ ಪದಾಧಿಕಾರಿಗಳು, ಸದಸ್ಯರು, ರಾಜ್ಯ ಅಧ್ಯಕ್ಷರು ಕೂಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಇವತ್ತು ಈ ಕರ್ನಾಟಕ ನವ ನಿರ್ಮಾಣ ಪಡೆ ಹೆಮ್ಮರವಾಗಿ ಬೆಳೀಲಿ ಅಂತ ಆಶಿಸ್ತೇನೆ. ಎಲ್ಲಿ ಅನ್ಯಾಯ ಆಗುತ್ತದೆ ಅಲ್ಲಿ ನಮ್ಮ ನವ ನಿರ್ಮಾಣ ಪಡೆ ಇರುತ್ತೆ ಅಂತ ನಾ ಅಗ್ದಿ ಹೆಮ್ಮೆಯಿಂದ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಮೊದಲಿಗೆ ನಾಡದೇವಿ ದುರ್ಗಾದೇವಿ ಮತ್ತು ಶಂಕರಲಿಂಗೇಶ್ವರನ ಪಾದಗಳಿಗೆ ನಮಸ್ಕರಿಸುತ್ತಾ, ಕರ್ನಾಟಕ ನವನಿರ್ಮಾಣ ವೇದಿಕೆ ಕಳೆದ ವರ್ಷ ಇಲ್ಲಿ ಪ್ರಾರಂಭವಾಯಿತು. ಇದು ಎರಡನೇ ವರ್ಷ. ಆರಂಭದಲ್ಲಿಯೇ ಎರಡು ಪ್ರಮುಖ ಉದ್ದೇಶಗಳನ್ನಿಟ್ಟುಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಮೊದಲನೆಯದು ನಾಡಗೀತೆಯನ್ನು ಹಾಡುವುದರ ಮೂಲಕ ನಾಡಿಗೆ ಸ್ಮರ್ ಸ್ಮರಿಸುತ್ತಾ ದೇವಿಯನ್ನು ನಮಸ್ಕರಿಸಿದ್ರು. ಎರಡನೆಯದಾಗಿ ನೇಗಿಲ ಯೋಗಿ ರೈತರಿಗೆ ನಮಸ್ಕರಿಸುತ್ತಾ ರೈತರಿಗೂ ಕೂಡ ಸ್ಮರಿಸುವಂತ ಕಾರ್ಯಕ್ರಮವನ್ನ ನವನಿರ್ಮಾಣ ವೇದಿಕೆ ಮಾಡುತ್ತಿದೆ.
ಈ ಹುಕ್ಕೇರಿ ತಾಲೂಕನ್ನ ಬೆಳೆಸಬೇಕಾಗಿದೆ. ಯಾಕಪ್ಪ ಅಂದ್ರ ವಿಶೇಷವಾಗಿ ಹೇಳ್ಬೇಕಪ್ಪ ಅಂತಂದ್ರ ಹುಕ್ಕೇರಿ ತಾಲೂಕ ಎರಡು ಡ್ಯಾಮ್ ಡ್ಯಾಮ್ಗಳನ್ನ ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥ ತಾಲೂಕು. ಇದರಿಂದ ಸುಮಾರು ಎರಡು ಜಿಲ್ಲೆಗೆ ನೀರು ಹೋಗ್ತದೆ. ಬೆಳಗಾವಿ, ಬಾಗಲಕೋಟೆ ಈ ಎಲ್ಲ ಭಾಗದ ಜನರಿಗೆ ನೀರು ಹೋಗ್ತೈತಿ. ಆದ್ರೂ ಹುಕ್ಕೇರಿ ತಾಲೂಕಕ್ಕ ನೀರಿಲ್ಲದೆ ಇರತಕ್ಕಂಥ ಸಂದರ್ಭ ನಾವೆಲ್ಲ ಕೂಡ ಇವತ್ತು ಹಳ್ಳಿ ಒಳಗ ಪ್ರತಿಯೊಂದು ಹಳ್ಳಿ ನೋಡಿರ್ತಕ್ಕಂಥ ಸಂದರ್ಭ ಬಹಳ ಪಾಪ ಬೇಜಾರು ಅನಿಸ್ತದೆ. ಯಾಕಂತಂದ್ರ ಇವರು ಡ್ಯಾಮ್ ಕೊಟ್ಟವರಿಗೆ ಹತ್ತು ಕಿಲೋಮೀಟರ್ದಾಗ ನೀರಾವರಿ ಇಲ್ಲ. ಇವತ್ತ ನಾವು ನೂರ ದಿಡ್ನೂರ ಎರಡ್ನೂರು ಕಿಲೋಮೀಟರ್ದವ್ರ ನೀರಾವರಿ ಉಣ್ಣತ್ತು. ಅದಕ್ಕೆ ನಾವೆಲ್ಲ ನವನಿರ್ಮಾಣ ಸಂಘಟನೆ ಇರ್ಬೋದು, ಎಲ್ಲ ದಲಿತ ಪರ ಸಂಘಟನೆಗಳಿರ್ಬೋದು, ಕಾರ್ಮಿಕರ ಸಂಘಟನೆ ಇರ್ಬೋದು, ಎಲ್ಲರೂ ಒಕ್ಕಟ್ಟಾಗಿ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ಬಹುಶಃ ಏಪ್ರಿಲ್ದಾಗ ಒಂದು ನಮ್ಮ ಸಂಜೀವ್ ಆವಣ್ಣವರಾಗಿರ್ತಕ್ಕಂಥ ತಾಲೂಕಾ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಸುಮಾರು ಎಲ್ಲ ರೈತರ ನೇತೃತ್ವದಲ್ಲಿ ತಮ್ಮೆಲ್ಲರ ನೇತೃತ್ವದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡಿ ಏನು ಧಾರವಾಡಕ್ಕೆ ಈಗಾಗಲೇ ಕೈಗಾರಿಕೆಗೆ ಡಿ ಕೆ ಶಿವಕುಮಾರ್ ಸಾಹೇಬ್ ಅದನ್ನ ಇಲ್ಲಿಂದ ಹಿಡಕಲ್ ಡ್ಯಾಮ್ದಿಂದ ಸುಮಾರು ಎರಡ್ನೂರು ಎರಡೂವರೆ ಕಿಲೋಮೀಟರ್ ನೀರು ಹೋದು. ಯಾಕಂತಂದ್ರ ನಮಗ ಕುಡಿಯಾಕ ನೀರ ಕಷ್ಟದ ಸಂದರ್ಭ ಐತಿ. ಬೇಸಿಗೆ ಸಂದರ್ಭದಾಗ ನೀರಿಗಾಗಿ ಬಹಳಷ್ಟು ಯುದ್ಧಗಳು ಆಗ್ತಾವ, ಜಗಳಾಡ್ತು ನಾವು ನಾವ. ಇಲ್ಲಿಂದ ಹೋದವ್ರ ಒಂದು ಟಿ ಎಂ ಸಿ ಗಂಟೆ ನೀರು ಹೋದ್ರ ಅಂದ್ರ ಮತ್ತ ನಾವು ಮತ್ತೆ ಲಕ್ಷಾಂತರ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಕ್ಕಂಥದ, ಕುಡಿ ನೀರಕ್ಕೆ ಜನಕ್ಕೆ ಸಮಸ್ಯೆ ಆಗ್ತೈತಿ. ಮತ್ತ ಅವ್ರೇನಲ್ಲಿ ರೈತರಿಗೆ ಕುಡಿಯಾಕ ಒಯ್ಯತ್ತಿಲ್ಲ, ಕೈಗಾರಿಕೆಗೆ ಒಯ್ಯತ್ತಾರ. ಅದನ್ನ ಸಂಪೂರ್ಣ ಏನು ಧಾರವಾಡ ಹೋಗ್ತಕ್ಕಂಥ ನೀರನ್ನು ಬಂದ್ ಮಾಡಿ ಆ ನೀರ ಆ ಖರ್ಚ ವೆಚ್ಚ ಕೂಡ ಸಾವಿರಾರು ಕೋಟಿ ರೂಪಾಯಿ ಏನಾದರೂ ಈ ಹುಕ್ಕೇರಿ ತಾಲೂಕು ಖರ್ಚು ಮಾಡ್ರಪ್ಪ ಅಂದ್ರ ಸಂಪೂರ್ಣ ನೀರಾವರಿ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ನೀರಾವರಿಗಾಗಿ ನಾವ ನೀವು ಕೂಡ ಎಲ್ಲರೂ ಯಾಕಪ್ಪ ಅಂದ್ರ ಇವತ್ತ ನಾಡಿನಾಗ ರೈತ ದೇವರುಗಳು ಖುಷಿಯಾಗಿದ್ದಪ್ಪ ಅಂತಂದ್ರ ಈ ಜಗತ್ತೆಲ್ಲ ಖುಷಿ ಇರ್ಲಿಕ್ಕೆ ಸಾಧ್ಯ ಐತಿ. ಆ ದೇವರುಗಳು ಇವತ್ತ ಕಷ್ಟದಾಗಿದ್ರೆ ಈ ಈ ನಾಡು ಕೂಡ ಕಷ್ಟದಾಗಿರ್ತೈತೆ. ಅವ್ರು ಕಣ್ಣೀರ್ ಹಾಕಿರಪ್ಪ ಅಂದ್ರ ನಾಡಿನ ಜನ ಕೂಡ ಇವತ್ತು ಕಣ್ಣೀರ್ ಹಾಕ್ತಕ್ಕಂಥ ಪರಿಸ್ಥಿತಿ ಐತಿ. ಒಂದ್ ಎಕರೆ ಹೊಲ ಮಾರುವಂತ ನಮ್ಮ ಪರಿಸ್ಥಿತಿ ಆಗತ್ತ.
ಅದಕ್ಕಾಗಿ ಇದೆಲ್ಲ ಬದಲಾವಣೆ ಮಾಡಲಿಕ್ಕೆ ನಾಡಿನ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಚಿಂತಕರು ಕೂಡ ಒಕ್ಕಟ್ಟಾಗಿ ಇವತ್ತು ಸಂಕೇಶ್ವರ ಸುಧಾರಣೆ ಮಾಡೋದಿರ್ಬೋದು, ಅಭಿವೃದ್ಧಿ ಮಾಡೋದಿರ್ಬೋದು, ಹಲವಾರು ಎಲ್ಲ ವಿಚಾರದಾಗ ಕೂಡ ನಾವು ನೀವು ಕೂಡ ಒಕ್ಕಟ್ಟಾಗಿ ಆ, ಒಂದೇ ತಾಯಿ ಮಕ್ಕಳಂಗ ನಾವು ನೀವು ಕೂಡ ಬದುಕುನು ಅಂತೇಳಿ ನಮ್ಮನ್ನು ಕೂಡ ಆ, ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾಪಾಡಲಿ ಇದೇ ರೀತಿ.
ಸಹೋದರರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ವಿಜಯಪುರದಿಂದ ಬಂದಂತ ನನ್ನ ಆತ್ಮೀಯ ಪ್ರಚಂಡ ಕುಳ್ಳವರು ಕೂಡ.
ನಾನು ರೈತ ಸೇವಕ. ನನ್ನನ್ನು ಕರೆದು ಸತ್ಕರಿಸಿರ್ತಕ್ಕಂತಹ ಕರ್ನಾಟಕ ನವ ನಿರ್ಮಾಣ ವೇದಿಕೆಯವರಿಗೆ ಹೃತ್ಪೂರ್ವಕ ಅವರಿಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು.
ಆಯಿತು. ಬಹುತೇಕ ಎಲ್ಲ ಕಡೆ ಇದರ ಆ, ಸಂಘಟನೆಗಳು ವೇದಿಕೆ ಪ್ರಾರಂಭವಾಗಿದೆ. ತಮ್ಮದೇ ಆದಂತಹ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಲ್ಲಂತೂ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ಸಂಘಟನೆಗಳು ಎಲ್ಲರೂ ಈ ಒಂದು ವೇದಿಕೆಗೆ ಸಹಕರಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಿರುವುದು ತುಂಬಾ ಸಂತೋಷವಾದಂತ ವಿಷಯ. ಇದೇ ತರ ತಾವು ಎಲ್ಲರೂ ಒಟ್ಟಾಗಿ ನಾಡು ನುಡಿ ಸ್ವಾಭಿಮಾನಕ್ಕಾಗಿ ಹೋರಾಡಿ ಅಂತ ಹೇಳಿ.